ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಏನ್ರಿ media, what you people are doing? ಏನ್ ನಿಮ್ದು ಮೀಡಿಯಾ? ನನಗೆ ಮೀಡಿಯಾ ಸಮಾನ. ಆ ಏನ್ರಿ ಕಿತ್ಕೊಳ್ತೀರ ಅನ್ನೋದು?
ಸಿದ್ದರಾಮಯ್ಯ ಅವರೇ, ನೀವು ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ರೆ, ನೀವು ನಿಜವಾಗ್ಲೂ ಭ್ರಷ್ಟಾಚಾರವನ್ನ ಸಹಿಸಲ್ಲ ಅಂತಂದ್ರೆ ನಾನಿವತ್ತು ನಿಮ್ಗೊಂದು ಸವಾಲು ಹಾಕ್ತಿದ್ದೀನಿ. ಅರಮನೆ ಮಂಡಳಿಯ ಹೆಸರಲ್ಲಿ ನೀವೇ ಪತ್ರ ಬರೆದ ಹಾಗೆ ಭ್ರಷ್ಟಾಚಾರ ನಡೀತಿರೋದು ಸ್ಪಷ್ಟವಾಗಿ ನಿಮಗೆ ಗೊತ್ತು. ಎ ಸಿ ಪಿ ಇಂದ ಪರ್ಮಿಷನ್ ತಗೊಂಡೆ ಬಂದಿದ್ದು, ಆಯ್ತಾ? ಟೆನ್ಷನ್ ಮಾಡ್ಬೇಡ. ನೋಡಿ, ಇಂಥವ್ರು ಸಾಕಷ್ಟು ಮಂದಿ ಇದ್ದಾರೆ, ಬೇಕಾದಷ್ಟು ಜನ ಇರ್ತಾರೆ ಬಂದು ಬಂದು ಕೇಳಕ್ಕೆ, ನಮ್ಮನ್ನು ಪ್ರಶ್ನಿಸಕ್ಕೆ. ಯಾಕಂದ್ರೆ ಇಲ್ಲಿ ಪ್ರಶ್ನಿಸುವವರು ಇಲ್ಲಲ್ಲ ಒಳಗೆ. ನಾವು ಪ್ರಶ್ನೆ ಕೇಳಕ್ ಹೋದ್ರೆ ಉಪನಿರ್ದೇಶಕರು ಓಡಿ ಹೋಗ್ತಾರೆ. ಕಚೇರಿಯಲ್ಲಿ ಕುತ್ಕೊಂಡು ನಾನು ಕಚೇರಿಯಲ್ಲಿ ಇಲ್ಲ ಅನ್ನುವಂತ ಆನ್ಸರ್ ಕೊಡ್ತಾರೆ. ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ, ನಿತ್ಯ ನಡೀತಿರುವಂತ ದರೋಡೆಗೆ ಆನ್ಸರ್ ಕೊಡಿ ಅಂತ ಹೇಳ್ತಾ ಇದ್ದೀವಿ. ವಿಶ್ವವಿಖ್ಯಾತ ಮೈಸೂರು ಅರಮನೆಯ ಮಾಳಿಗೆ ಸೋರ್ತಿದೆ. ಬರೀ ಅರಮನೆ ಮಾತ್ರ ಅಲ್ಲ, ಪ್ರವಾಸಿಗರಿಂದ ಬರ್ತಿರುವಂತ ಆದಾಯ ಕೂಡ ಆ ಮಳೆಯ ರೀತಿಯಲ್ಲಿ ಸೋರ್ತಾ ಇದೆ. ಪುಸ್ತಕ ಮಳಿಗೆ ಇದೆ, ಸರ್ಕಾರವೇ ನಡೆಸ್ತಿರುವ ಮಂಡಳಿ ಮಾರಾಟ ಮಾಡ್ತಿರುವ ಪುಸ್ತಕ. ಆದ್ರೆ ಇದಕ್ಕೆ ನಾನು ಪೇಮೆಂಟ್ ಮಾಡಿದಾಗ ಈ ಹುಡುಗಿಯ ಪರ್ಸನಲ್ ಅಕೌಂಟಿಗೆ ಹೋಗುತ್ತೆ. ಇಲ್ಲಿ ಲೆಕ್ಕನೂ ಇಲ್ಲ, ಚುಕ್ತಾನೂ ಇಲ್ಲ. ಈ ರೀತಿಯ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದಂತ ಈ ಸೆನ್ಸಾರ್ ಇವತ್ತು ಕೆಲಸಕ್ಕೆ ಇಲ್ಲದಾಗ ಆಗಿದೆ. ಯಾಕೆ? ಇಲ್ಲಿನ ಡಿ ಸಿ ಪ್ರಶ್ನಿಸ್ಬೇಕಿತ್ತು, ಪ್ರಿನ್ಸಿಪಲ್ ಸೆಕ್ರೆಟರಿ ಪ್ರಶ್ನಿಸ್ಬೇಕಿತ್ತು, ಇದೇ ಊರಿನ ಸಿ ಎಂ ಸಿದ್ದರಾಮಯ್ಯ ಅವರು ಪ್ರಶ್ನಿಸ್ಬೇಕಿತ್ತು. ಡಿಜಿಟಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಅಂತೀವಲ್ಲ, ಅದನ್ನ ಬಳಸ್ಕೊಂಡು ಪಕ್ಕ ಒಂದು ರೂಪಾಯಿ ಸೋರಿಕೆ ಆಗದ ರೀತಿಯಲ್ಲಿ ಈ ಪಾರ್ಕಿಂಗ್ ವ್ಯವಸ್ಥೆನ ಇಟ್ಕೊಳ್ಬಹುದು. ಇವರಿಗೆ ಮನಸ್ಸಿಲ್ಲ, ಯಾಕಂದ್ರೆ ದಿನಕ್ಕೆ ಲಕ್ಷಾಂತರ ರೂಪಾಯಿ ಗುಳುಂ ಮಾಡಕ್ಕೆ ಅವಕಾಶ ತಪ್ಪಿ ಹೋಗುತ್ತೆ ಅಂತ.
ಹಂಡ್ರೆಡ್ ಮಿಷಿನ್ಸ್ ಇದಾವೆ, ಎಲ್ಲಾನು ಬೋಗಸ್ ಪಾರ್ಕಿಂಗ್ ಟಿಕೆಟ್ ಕೊಡಂತದ್ದು.
ಈ ರೀತಿ ದರೋಡೆ ಮಾಡಿ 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 ಬ್ಲ್ಯಾಕ್ ಮನಿ ಕನೆಕ್ಟ್ ಮಾಡಿ ಮಾಡಿ ಇವರು ಎಂತೆಂತ ಆಸ್ತಿಗಳನ್ನ ಮಾಡ್ಕೊಂಡಿದ್ದಾರೆ, ಯಾವ ಯಾವ ರೀತಿ ಮಜಾ ಮಾಡ್ತಿದ್ದಾರೆ. ಒಬ್ಬ ಅಧಿಕಾರಿ ಬಂದ್ರೆ ಅವನಿಗೆ ಐದು ಲಕ್ಷದ ಸೀರೆ ಕೊಡುವಷ್ಟು ನಮ್ಮ ಅಧಿಕಾರಿಗಳು ಶ್ರೀಮಂತರು. ಈಗ ನಿಮ್ಗೆ ನಿಜವಾಗ್ಲೂ ತಾಕತ್ತಿದ್ರೆ, ನಿಜವಾಗ್ಲೂ ನಿಮ್ಗೆ ದಮ್ಮಿದ್ರೆ, ಇಲ್ಲಿ ಅರಮನೆ ಮಂಡಳಿಯಲ್ಲಿ ನಡೆಯುತ್ತಿರುವಂತಹ ಅಕ್ರಮ, ಇಲ್ಲಿನ ಉಪನಿರ್ದೇಶಕರು ಮಾಡುತ್ತಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಫುಲ್ ಸ್ಟಾಪ್ ಹಾಕಿ.